ಎಲ್ಲರೂ ಹೇಳ್ತೀವಿ, ಕೃಷಿಕರಿದ್ದರೆ ಚೆನ್ನ, ದುಡಿಯೋರಿದ್ದರೆ ಅನ್ನ ಅಂತ. ಆ ಕಡೆ ದುಡಿಯೋರಿಲ್ಲ, ಕೃಷಿಕರಿಲ್ಲ. ತಾವು ಕಲಿಸುವ ಶಾಲೆಯ ಶಿಕ್ಷಣದ ಬಗ್ಗೆ ವಿಶ್ವಾಸವೇ ಇಲ್ಲದ ತಲೆಮಾರೊಂದು ಹಳ್ಳಿ ಮಕ್ಕಳಿಗೆ ಪಾಠ ಮಾಡ್ತಾ ಇದೆ. ಈಗಿರುವ ಸ್ಥಿತಿಯಲ್ಲಿ ನಮಗೆ ಬೇಕಾದ ಶಿಕ್ಷಣವನ್ನು ಕೊಡೋದಕ್ಕೆ ಹಳ್ಳಿಯಲ್ಲಿ ಸಜ್ಜಾಗೋದಕ್ಕೆ ಹೇಗೆ? ಹಳ್ಳಿ ಚೆನ್ನಾಗಿದೆ ಅನ್ನೋದಿದೆಯಲ್ಲ, ಅದನ್ನು ನಾವು ಅಚ್ಚೊತ್ತಿ ರೆಡಿ ಮಾಡಿ ಜಾಹೀರಾತು ಕೊಟ್ಟು ಅಲ್ಲೊಂದು ಬಣ್ಣ ಕೊಟ್ಟು, ನಗರಕ್ಕೆ ಬೇಕಾದ ಬಣ್ಣ ಕೊಟ್ಟು ಕರೆಯುವ ಯಾವ ಅಗತ್ಯವೂ ಇಲ್ಲ. ಬೇಕಾದ್ರೆ ಬನ್ನಿ ಅನ್ನುವ ಸ್ಥಿತಿಯಲ್ಲಿ ನಾವಿದ್ದೀವಿ. ನನಗೆ ಒಬ್ಬ ನೆನಪಾಗ್ತಾನೆ, ಕೋಲ್ಯ ಅಂತ. ಕೊಲ್ಲೂರಿನ ಮೇಗಿನಿ ಅಂತ ಒಂದು ಹಳ್ಳಿ ಎಲ್ಲರಿಗೂ ಗೊತ್ತಿರುತ್ತೆ. ಆ ಮೇಗಿನಿಯ ಕೋಲ್ಯ ಯಾಕೆ ನೆನಪಾಗ್ತಾನೆ ಅಂತಂದರೆ, ಆ ಇಡೀ ಊರನ್ನು ಮೂವತ್ತೈದು ಎಕರೆಯನ್ನು ತೊಂಬತ್ತೈದು ಲಕ್ಷಕ್ಕೆ ಕರ್ನಾಟಕದ ಮೊಟ್ಟ ಮೊದಲ ಹಳ್ಳಿಯನ್ನು ಮಾರಾಟ ಮಾಡಿದ ಆ ಮೇಗಿನಿಯ ಅಜ್ಜ, ಅದು ಆ ಊರಿನ ಹಿರಿಯ ಹೇಳಿದ್ದ, ಹುಲಿ ಬರ್ತಿತ್ತು ಹೆದರಲಿಲ್ಲ, ಜೋರು ಮಳೆ ಬರ್ತಿತ್ತು ಹೆದರಲಿಲ್ಲ, ಉಂಬಳ ಮನೆ ಅಂಗಳದಲ್ಲಿ ಓಡಾಡ್ತಿತ್ತು ಕಚ್ತಿತ್ತು ಹೆದರಲಿಲ್ಲ, ಬಿತ್ತಿದ ಬೆಳೆ ಕಾಡು ಪ್ರಾಣಿಗಳ ಪಾಲಾಗ್ತಿತ್ತು, ಅದನ್ನು ಸಹಿಸ್ಕೊಂಡು ಬದುಕಿದ್ವಿ. ಈಗಿನ ತಲೆಮಾರಿನ ಹುಡುಗರು ಶಾಲೆ ಇಲ್ಲ, ಆಸ್ಪತ್ರೆ ಇಲ್ಲ, ಬದುಕೋದು ಕಷ್ಟ, ಒಂಬತ್ತು ಕಿಲೋಮೀಟರ್ ಘಟ್ಟ ಹತ್ತಿ ನಡೆಯೋದು ಕಷ್ಟ, ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಇದೆಲ್ಲ ಹೇಳಿದಾಗ ನಾಳೆ ಬದುಕಬೇಕಾದವ್ರವರು ಏನು ಬೇಕಾದರೂ ಮಾಡಿ ಅಂದ್ಬಿಟ್ಟೆ. ಮೀನು ಬುಟ್ಟಿಯ ಹಾಗೆ ಊರು ಹರಾಜಾಯಿತು. ಒಂದು ಮೀನು ಬುಟ್ಟಿಯನ್ನು, ಇಡೀ ಬುಟ್ಟಿಯನ್ನು ಮಾರಕ್ಕೆ ಹೋದ್ರೆ ಆ ಮೀನುಗಾರ್ತಿ ಮಹಿಳೆಯರಿಗೆ ಭಯ ಆಗುತ್ತೆ, ಇಡೀ ಬುಟ್ಟಿ ಕೇಳ್ತಾ ಇದ್ದಾನಲ್ಲ, ಒಂದು ಅರ್ಧ ಕೆ ಜಿನೋ ಇದು ಕೇಳ್ತಾ ಇಲ್ವಲ್ಲ ಅಂತ ಅನ್ಸುತ್ತೆ. ಆದರೆ ಇಡೀ ಊರನ್ನು ಮೀನು ಬುಟ್ಟಿ ಹಾಗೆ ಹರಾಜಾದಾಗ ಆ ಹಳ್ಳಿ ಅಧ್ಯಯನ ಮಾಡಿದಾಗ ಗೊತ್ತಾಗಿದ್ದೇನಪ್ಪ ಅಂದರೆ, ಹೊಸ ತಲೆಮಾರಿನ ಈ ಇದಿದೆಯಲ್ಲ ತಲೆಮಾರಿನ ಅಂತರಗಳು, ತಲ್ಲಣಗಳು, ಆ ತಲ್ಲಣಗಳು ಆ ಊರನ್ನು ಮಾರಾಟ ಮಾಡಿಬಿಟ್ರು. ಇವತ್ತು ಮೇಗಿನಿಯ ಚಂದ್ರನ ನಂಬರ್ ನನಗಿದೆ, ಆಗಾಗ ಫೋನ್ ಮಾಡ್ತಾನೆ, ಸರ್ ನಮ್ಗೆ ಆ ಹಳ್ಳಿ ಸಿಗುತ್ತಾ ಅಂತ. ಹಳ್ಳಿಯವರ ಕೈಯಲ್ಲಿ ದುಡ್ಡು ಉಳಿದಿಲ್ಲ, ಮಾರಾಟವಾದ ದುಡ್ಡು ಉಳಿದಿಲ್ಲ, ಈಗ ವಾಪಸ್ ಹಳ್ಳಿ ಸಿಗುತ್ತಾ ಕನಸಿದೆ. ಅನೇಕ ಹಳ್ಳಿಗಳು ಸ್ಥಿತಿ ಇದೆ. ಈಗ ನಮ್ಮ ಕೆಲಸ ಹೇಗೆ? ವಾಪಸ್ ಯುವಕರು ಬರಬೇಕು, ಹಳ್ಳಿಯಲ್ಲಿ ವಾಪಸ್ ನೇಗಿಲ ಚಟುವಟಿಕೆ ಆಗತ್ತಾ? ನೇಗಿಲ ಬದಲು ನಾವು ಟಿಲ್ಲರ್ ಬಂದ್ಬಿಟ್ಟಿದೆ, ಟ್ರ್ಯಾಕ್ಟರ್ ಬಂದ್ಬಿಟ್ಟಿದೆ, ಯಂತ್ರಗಳು ಬಂದಿದೆ. ಆದರೆ ಹಳ್ಳಿಯ ಮನಸ್ಸನ್ನು ಓದುವ ನಮಗೆ ನಾವು ತುಂಬ ಅಪ್ಡೇಟ್ ಆಗುವ ಅಗತ್ಯ ಇದೆ. ಈ ಕಾಲಕ್ಕೆ ಬೇಕಾಗಿ ನಾವು ಏನು ನೋಡಿದ್ವಲ್ಲ, ಹಳೆಯ ರೀತಿಯಲ್ಲಿ ನೋಡುವ ಹಳ್ಳಿಗಳು, ಹಳ್ಳಿಗಳಲ್ಲಿ ಮೊದಲು ಊರಜ್ಜನ ಹಿಡಿತದಲ್ಲಿ, ಹಿರಿಯಜ್ಜನ ಹಿಡಿತದಲ್ಲಿ ಹಳ್ಳಿ ಇತ್ತು. ಒಬ್ಬ ಪಟೇಲ್ನೋ ಯಾರೋ ಒಬ್ಬನ ಹೇಳಿದ್ರೆ ಇಡೀ ಹಳ್ಳಿ ಕೇಳ್ತಾ ಇತ್ತು. ಈಗ ಹಳ್ಳಿಗಳಲ್ಲಿ ಪ್ರಶ್ನೆಗಳಿವೆ, ಹಳ್ಳಿಗಳ ತುಂಬ ಪ್ರಶ್ನೆಗಳಿವೆ. ಹಳ್ಳಿಗಳಲ್ಲಿ ಮೇಷ್ಟ್ರು ಇರ್ತಾ ಇದ್ರು, ಹಳ್ಳಿಗಳ ಭಾಗ ಆಗ್ತಾ ಇದ್ರು, ಈಗ ಪೇಟೆಯಿಂದ ಬರ್ತಾರೆ ಅಂತ. ನಾನೊಬ್ಬ ಶಿಕ್ಷಕಿ ಹತ್ರ ಕೇಳಿದ್ದೆ, ನಿಮ್ಮ ಮಗು ಈ ಶಾಲೆಗೆ ಬರಲ್ವಾ ಅಂತ.
ಎಜುಕೇಷನ್ ಪ್ರಾಬ್ಲಮ್ ಅಲ್ರಿ ಅಂದರು. ತಾವು ಕಲಿಸುವ ಶಾಲೆಯ ಶಿಕ್ಷಣದ ಬಗ್ಗೆ ವಿಶ್ವಾಸವೇ ಇಲ್ಲದ ತಲೆಮಾರೊಂದು ಹಳ್ಳಿ ಮಕ್ಕಳಿಗೆ ಪಾಠ ಮಾಡ್ತಾ ಇದೆ. ತಾವು ಏನು ಪಾಠ ಮಾಡ್ತೀವಿ ಶಾಲೆಯಲ್ಲಿ, ಆ ಶಿಕ್ಷಣ ತಮ್ಮ ಮಕ್ಕಳಿಗೂ ಸಿಕ್ಕರೆ ಒಳ್ಳೆಯದು ಅದು ಅನ್ನೋ ರೀತಿಯ ಕಲ್ಪನೆಯೂ ಇಲ್ಲದ, ವಿಶ್ವಾಸವೇ ಇಲ್ಲದ ತಲೆಮಾರೊಂದು ಕೆಲವು ಸರಿ ಪಾಠಕ್ಕೆ ನಿಂತಿದೆ. ಅದನ್ನು ನಾವು ಶಿಕ್ಷಣ ಅಂತೀವಿ. ಹಳ್ಳಿಗೆ ಬೇಕಾದ ಶಿಕ್ಷಣ ಯಾವುದು ಎದುರುಗಡೆ ಇಲ್ಲ. ಹಾಗಾಗಿ ಓದಿದ ಎಲ್ಲರಿಗೂ ಒಂದು ನೌಕರಿ, ಪದವಿ ಪ್ರಮಾಣ ಪತ್ರಗಳು ಕೃಷಿಯ ನಮ್ಮ ನರೇಂದ್ರ ದೇರ್ಲಾ ಹೇಳಿದಾಗೆ ಮರಣ ಪತ್ರಗಳಾಗುವ ಹಾಗೆ ನಮ್ಮ ವಹಿವಾಟಿದೆ.
ಎಸ್.
ಹಾಗಾಗಿ ಈಗಿರುವ ಸ್ಥಿತಿಯಲ್ಲಿ ನಮಗೆ ಬೇಕಾದ ಶಿಕ್ಷಣವನ್ನು ಕೊಡೋದಕ್ಕೆ ಹಳ್ಳಿಯಲ್ಲಿ ಸಜ್ಜಾಗೋದಕ್ಕೆ ಹೇಗೆ ಪ್ರಶ್ನೆ ಎದುರುಗಡೆ ಇದೆ. ಎಲ್ಲರೂ ಹೇಳ್ತೀವಿ, ಕೃಷಿಕರಿದ್ದರೆ ಚೆನ್ನ, ದುಡಿಯೋರಿದ್ದರೆ ಅನ್ನ ಅಂತ. ಆ ಕಡೆ ದುಡಿಯೋರಿಲ್ಲ, ಕೃಷಿಕರಿಲ್ಲ. ಆದರೆ ಹಳ್ಳಿ ಚೆನ್ನಾಗಿದೆ ಅನ್ನೋದಿದೆಯಲ್ಲ, ಅದನ್ನು ನಾವು ಅಚ್ಚೊತ್ತಿ ರೆಡಿ ಮಾಡಿ ಜಾಹೀರಾತು ಕೊಟ್ಟು ಅಲ್ಲೊಂದು ಬಣ್ಣ ಕೊಟ್ಟು ನಗರಕ್ಕೆ ಬೇಕಾದ ಬಣ್ಣ ಕೊಟ್ಟು ಕರೆಯುವ ಯಾವ ಅಗತ್ಯವೂ ಇಲ್ಲ. ಬೇಕಾದರೆ ಬನ್ನಿ ಅನ್ನುವ ಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕೆ ಅಂತ ಹೇಳ್ತೀವಿ ಅಂದರೆ, ಹಳ್ಳಿಯಲ್ಲಿ ಎಲ್ಲವೂ ಅನೇಕ ಒಳ್ಳೆಯದಿದೆ. ಕರೋನಾ ಬಂದಾಗ ಒಳ್ಳೆ ಬೆಲ್ಲ ಸಿಗುತ್ತೆ, ಒಳ್ಳೆ ಊಟ ಸಿಗುತ್ತೆ, ಒಳ್ಳೆ ಆಹಾರ ಸಿಗುತ್ತೆ, ಒಳ್ಳೆಯ ಆರೋಗ್ಯ ಸಿಗುತ್ತೆ. ಎಷ್ಟು ಹಳ್ಳಿಯ ದಾರಿಗಳನ್ನು ಬಂದರು. ನಾವು ಹೇಳೋದಿಷ್ಟೇ, ಅದೊಂದು ಮನಸ್ಥಿತಿ. ನಗರದಲ್ಲಿ ಏನಿದೆ ಗೊತ್ತಾ, ವೀಕೆಂಡಿಗೆ ಆ ನೂಕು ನುಗ್ಗಲು, ಹೋಟೆಲ್ನ ನೂಕು ನುಗ್ಗಲು, ಇದನ್ನೆಲ್ಲ ನೀವು ಗಮನಿಸ್ತಾ ಗಮನಿಸ್ತಾ ಹೋಗಿ, ಆಗ ಗೊತ್ತಾಗುತ್ತೆ. ತಿಂಗಳಿಗೆ ಐವತ್ತು ಸಾವಿರ ಖರ್ಚು ಮಾಡಿ ಎಲ್ಲರಿಗೂ ಹಂಚಿ ಹಂಚಿ ಹೋಗುವ ವ್ಯವಹಾರ ನೋಡಿ ಹಳ್ಳಿಯಲ್ಲಿ ಬದುಕುವ ಅವನ ಸರಳತೆ, ಅವನು ಈಗ ಎಲ್ಲ ರೀತಿಯಲ್ಲೂ ಸಂಭ್ರಮಿಸ್ತಾ ಇದ್ದಾನೆ. ಆದರೆ ಕೆಲವು ಕೊರತೆಗಳ ಮಧ್ಯೆ ಅದು ನಾವು ನಗರದಲ್ಲಿ ಕೂತಾಗ ನಾವು ಕೇಳಲ್ಲ, ಎಷ್ಟು ಬಿ ಪಿ ಟ್ಯಾಬ್ಲೆಟ್ ತಗೋತೀರಿ, ಎಷ್ಟು ಶುಗರ್ ಟ್ಯಾಬ್ಲೆಟ್ ತಗೋತೀರಿ, ಏನೇನು ತಗೋತೀರಿ ನಾವು ಕೇಳಲ್ಲ. ಅವರಾಗಿದೆ ಹೇಳ್ತಾರೆ, ಯಾಕೆ ತಂದಿಡ್ತಾರಲ್ಲ ಹಾಗೆ. ಒಂದು ನೆನಪಿಡಿ, ಹಳ್ಳಿ ಮತ್ತು ನಗರವನ್ನು ಹೋಲಿಸ್ಕೋಬಾರ್ದು. ಹಳ್ಳಿ ಹಳ್ಳಿದೇ ಆದ ಇದಿದೆ. ಹಳ್ಳಿ ಮತ್ತು ನಗರವನ್ನು ಹೋಲಿಸದ ರೀತಿಯ ಅಭಿವೃದ್ಧಿಯ ಮಾದರಿಗಳು ಅತ್ಯಂತ ಮುಖ್ಯವಾದದ್ದು.